ಕೂರ ಕೂಕ್ರಳ್ಳಿಕೆರೆ ಕಾಲೇಜಿಗೆ ಲವ್ವಿಗೆ ಈ ಲವ್ಗೆ ಭಯ ಬಿಸಾಕಿ, ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಕೂರ ಕುಕ್ರಳ್ಳಿಕೆರೆ ಕಾಲೇಜ್ ಕತ್ತಿಕರೆ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಇಲ್ಲಿರುವಂತಹ ಮಹಾಜನತೆಯಲ್ಲಿ ವಿನಂತಿ, ನಾನು ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ, ನಾನು ಯಾರು ಅಂತ ನಿಮಗೆ ಗೊತ್ತಾಗಲೇಬೇಕಲ್ಲವೇ? ನೋಡ್ರಿ, ನನ್ನ ಹೆಸರು ಬ್ರೋಕರ್ ತಿಮ್ಮೇಶ ಅಂತ. ಬ್ರೋಕರ್ ಅಂದ್ರೆ ಮದುವೆ ಮಾಡಿಸೋ ಬ್ರೋಕರ್ ಅಲ್ರಿ, ಸಮಾಜ ಸೇವೆ ಮಾಡೋ ಬ್ರೋಕರ್. ನನ್ನ ಸಮಾಜ ಸೇವೆ ಏನು ಅಂದ್ರೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ವೃದ್ಧಾಪ್ಯ ವೇತನ, ಗಂಡ ಸತ್ತ ಮುಂಡ್ಯರಿಗೆ ವಿಧವೆ ವೇತನ, ಅಂಗವಿಕಲರು ಅಂದ್ರೆ ಕುಂಟ ಕುರುಡ ಇಂಥವರಿಗೆ ಅಂಗವಿಕಲರ ವೇತನ. ಹೀಗೆ ಸರ್ಕಾರಕ್ಕಿಂತ ಬರುವಂತಹ ವೇತನಗಳನ್ನ ಮನ ಮನೆಗೆ ತಲುಪಿಸುವುದೇ ನನ್ನ ಸಮಾಜ ಸೇವೆ ಕಣ್ರಿ. ಈ ಸೇವೆಗಳು ಈ ಊರಿನಲ್ಲಿ ಯಾರ್ಯಾರಿಗೆ ಸಿಗುತ್ತಿಲ್ಲ, ಇವರೆಲ್ಲ ಶ್ರೀಧರ್ನ ಹತ್ರ ಬಂದು ಒಂದು ಕೇಸ್ಗೆ ಮೂರ್ ಸಾವಿರ ಹಣ ಕೊಟ್ಟು ತಿಂಗಳು ತಿಂಗಳು ಪಡೆಯರಿ ಗೌರ್ಮೆಂಟ್ ದುಡ್ಡನ್ನ. ಈ ದೇವೇಗೌಡನುಂಡ್ಲಿ ಯಾರು ಇಲ್ವಪ್ಪ.
ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಸುತ್ತಮುತ್ತ ನಿಲ್ಲುವುದಲ್ಲ.
ಚಳಿಗಾಲ ಹೋಗಿ ಬೇಸಿಗೆಗಾಲ ಸ್ಟಾರ್ಟ್ ಆಗೋಯ್ತು. ಆದರೂ ನಿಲ್ತಾ ಇಲ್ಲ ನನಗೆ, ಏನು ಮಾಡಲಿ? ನಿಂತಿತ್ತವೇ ಉದ್ರೋಯ್ತಾ ಇರ್ತೈತೆ. ಪ್ರಾಯ ಈಗ ತಾನೇ ಹದಿನೇಳು ತುಂಬಿ ಹದಿನೆಂಟು ಕಾಲಿಟ್ಟಿದ್ದೀನಿ. ಆದ್ರೂ ಈ ಊರಲ್ಲಿ ಯಾರು ನನ್ನ ಲವ್ ಮಾಡಕ್ಕೆ ಬರಲ್ಲ ಅಂತಾರೆ. ಅಲ್ಲ, ನಾನೇ ಚೆನ್ನಾಗಿಲ್ವಾ, ಅಂದ ಇಲ್ವಾ, ಚಂದ ಇಲ್ವಾ, ಏನಿಲ್ಲ ಅಂತ ಬರೀ ಹಾಲು ತಗೊಂಡು ಹೋಗಿಲ್ಲ. ಅಕ್ಕ ಚೆನ್ನಾಗಿದೀಯಾ ಅಂತಾರೆ. ಯಾರಾದ್ರೂ ಲೈನ್ ಹೊಡೆದು ಕಣ್ಣಿಂಗ್ ಹೊಡೆದು ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಯಾವನಾದ್ರೂ ಹೇಳೋಣ? ಅಯ್ಯೋ, ನನ್ನ ಮನಸ್ಸಿನ ಮೆಚ್ಚೋ ಹುಡುಗ ಎಲ್ಲಿದ್ದನೋ, ಹೇಗಿದ್ದನೋ, ಏನ್ ಮಾಡ್ತಿದ್ದಾನೋ ಒಂದು ಕಾಣೆ. ಓ, ಇಷ್ಟು ಜನ ಇದ್ದೀರಾ ಲವ್ ಮಾಡಕ್ಕೆ? ಇರ್ಲಿ ಇರ್ಲಿ, ನೋಡ್ಕೊಳ್ಳೋಣ ಆಮೇಲಿಂದ. ಆ.
ಎಲ್ಲ ಹೋಯ್ತಾ ಇದ್ದದ ಕೈನ ನಿಂದು.
ಹಳ್ಳಿ ರಂಬೆ ಬೆಳ್ಳಿ ಗೊಂಬೆಗೆ ಇದ್ದಾಳಲ್ಲ,
ಆ
ಈ ಮಾಲ್ನ ನೋಡ್ತಾ ಇದ್ರೆ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಕಣ್ರಿ. ಏನ್ ರೂಪ,
ಆ
ಏನ್ ಇವಳ ಸೌಂದರ್ಯ,
ಹ್ಮ್
ಒಳ್ಳೆ ಕರ್ಪೂರದ ಗೊಂಬೆಗೆ ಇದ್ದಾಳ ಕಣ್ರಿ.
ಆಗ್ಲೇ ಉದುರ್ತೈತಲ್ಲ ನಿಂದು.
ಫಿಕ್ಸ್ ಆಗ್ಬಿಟ್ಲು ಕಣ್ರಿ, ನನ್ನ ಕಣ್ಗೆ ಫಿಕ್ಸ್ ಆಗ್ಬಿಟ್ಲು. ಮದುವೆ ಏನಾದಾದ್ರೆ ಇವಳನ್ನೇ ಕಣ್ರಿ.
ಆ ಏಯ್ ಮೆಣಸಿನ್ಕಾಯಿ ಮುಕ್ತವನೆ, ಯಾಕ್ಲಾ ಹೆಂಗ್ಲ ಇದ್ದದು? ಕೈ ಕಾಲೇನಾದ್ರು ನೆಟ್ಟಿಗೆ ಏನೋ ಎತ್ತೆತ್ತಾಗ ನೋಡ್ಕೊಂಡು ಮಾತಾಡ್ತಾ ಇದೆಯಲ್ಲ, ಕೈ ಕೊಟ್ಬಿಟ್ಟಾನು ಹುಷಾರ್.
ಚಿನ್ನ, ಖರ್ಚಿಗೇನ್ ಕೊಡೋದೇನ್ ಬೇಡ, ಒಂದ್ ಸಿಹಿ ಮುತ್ತು ಕೊಟ್ಬಿಡು.
ಆ ಅಯ್ಯೋ ಅಯ್ಯೋ ಬಂಗಾರಿ, ಏನ್ ಕೊಡ್ಬೇಕು?
ಸಿಹಿ ಮುತ್ತ.
ನಾನ್ ಚಪ್ಲಿ ಸೈಜ್ ಗೊತ್ತಾ, ಅದ್ರಲ್ಲೇ ಕೊಡ್ಲಾ ಮುತ್ತ? ಏಯ್ ಯಾರೆಲ್ಲ ನೀನ್ ಮುತ್ ಕೊಡ್ಬೇಕು ಅಂತ ಹೇಳ್ತಾರದು? ತಗದ್ ಮುಟ್ಟ ಅಂದ್ರೆ ಇರಪ್ಪರದ ಉದ್ರುಕೊಂಡ್ಬಿಡ್ಬೇಕು.
ಸರಿ ಹೇಳ್ರಿ,
ಆ ಅದನ್ನೇ ಹೇಳಿದ ಉದುರ್ತೈತೆ ಅಂತ ಆಗ್ಲೇ.
ಸರಿ ಹೇಳ್ರಿ, ನಿಮ್ ಸೈಜ್ ಎಷ್ಟು ಅಂತ ನಾನ್ ಕೊಡಿಸ್ತೀನಿ.
ಆ ಆ ಏನ ಅಯ್ಯೋ ನಿನ್ ಮನೆ ಕಾಯೋಗ ಕಾಲ್ ಸರಿ ಇಲ್ಲಕಲ್ಲ.
ಚಪ್ಪಲಿ ಸೈಜ್ ಹೇಳ್ರಿ.
ಓ ಚ ಚಪ್ಲಿ. ಏ ನೀನೇನ್ಲ ನನಗೆ ಗಿಫ್ಟ್ ಕೊಡೋದು? ನಾನು ನಿನಗೆ ಸರಿಯಾಗಿ ಕೊಡ್ತೀನಿ ಗಿಫ್ಟ.
ಹುಡುಗಿರು ಪ್ರತಿ ಒಂದು ವಿಷಯಕ್ಕೂ ಗಿಫ್ಟ್ ಕೇಳ್ತಾರಲ್ಲ,
ಆ
ಸರಿ ಹೇಳ್ರಿ ನಿಮ್ ಸೈಜ್ ಎಷ್ಟು ಅಂತ ನಾನ್ ಕೊಡಿಸ್ತೀನಿ.
ಏಯ್ ಏನ್ಲ ನಿಂಗೆ ಕೊಡ್ಸೋದು? ನಾನೇ ನಿನಗೆ ಸರಿಯಾಗಿರೋ ಗಿಫ್ಟ್ ಕೊಡ್ತೀನಿ, ಬೇಕೆಂದ್ರೆ ಅಡ್ಬೇಕ್ಸ್ಕಿ ನನ್ನ ಮಗನೇ. ತಗೊಂಡ್ ಪುಟ್ಟ ಅಂದ್ರೆ ಏನಿಲ್ಲ.
ಏನು ಮೆಟ್ನಾಗ ರೇ ಮೇಡಮ್, ನಾನಂತ ಕೆಟ್ಟ ಹುಡುಗ ಅಲ್ರಿ.
ಆ ಹ್ಞೂ ಅಯ್ಯಯ್ಯಯ್ಯ,
ನನ್ನ ಜೀವನದಲ್ಲಿ ಏನೇನು ಆಸೆಗಳನ್ನ ಇಟ್ಕೊಂಡಿದ್ದೀನಿ, ಬೇಕಾದ್ರೆ ನಿಮ್ಮ ಮೃದುವಾದ ಕೈಗಳಿಂದ ಎಡೇಟ್ ಹಾಕ್ಬಿಡ್ರಿ.
ಏನೇನು ಹ್ಮ್ ಏನಾಕ್ಬೇಕು? ಏಯ್ ನಿನ್ ಮನೆ ಚಿನ್ನ ಆಗೋಗ. ಲೇ ನಿನ್ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡು ಹಾ ಡೈರಿಗೆ ಹೋಗಿ ಹಾಲ್ ಹಾಕದೆ ಮರ್ತೋಯ್ತು, ಸುಮ್ನೆ ದಾರಿ ಬಿಡು.
ಸರಿ ನಿಲ್ರಿ, ನಿಮ್ಮದಕ್ಕೆ ರೇಟ್ ಎಷ್ಟು ಅಂತ ಹೇಳ್ರಿ, ನಾ ಖರೀದಿ ಮಾಡ್ಕೊಳ್ತೀನಿ, ಎಷ್ಟಾದ್ರೂ ಪರವಾಗಿಲ್ಲ.
ಏನ್ಲ ನೀನ್ ಕಣ್ಣಿಗ್ ನಾನು ಗಿರಾಕಿ ಕಣ್ಣಂಗ್ ಕಾಣ್ತಾ ಇದ್ದೀನಾ? ಯಾಕೆ ಹೆಂಗೈತೆ ಮೈಗೆ, ಹೆಂಗೆಂಗ ಮಾತಾಡ್ತಾ ಇದ್ದೀಲ್ಲ? ಬಿಟ್ಟ ಅಂದ್ರೆ
ಯಾಕ್ರಿ ತಪ್ಪು ತಳಿತೀರಿ?
ಆ
ನಾನ್ ಕೇಳಿದ್ದು ನಿಮ್ ರೇಟ್ ಅಲ್ಲ, ಈ ಕ್ಯಾನಿನ ಒಳಗಿರೋ ಹಾಲಿನ ರೇಟ್ನ.
ಆ ಹಾಲಿನ ರೇಟ್ ಕೇಳ್ದ? ನಾನು ಯಾವ ರೇಟ್ ಕೇಳ್ದು ಅಂತ ಅನ್ಕೊಬಿಟ್ಟೆ. ಅದು ನೀನ್ ಮಾತಾಡೋದ್ ನೋಡಿ ಏನೇನೇನೋ ತಪ್ಪಾಗಿ ತಿಳ್ಕೊಬಿಟ್ಟೆ, ಬೇಜಾರ ಮಾಡ್ಕೋಬೇಡ.
ಸರಿ ಸರಿ, ನೀವು ಬೇಗ ಹ್ಞೂ ಅಂದ್ಬಿಟ್ರೆ ಬೇಗ ಬೇಗ ಕುಡ್ಬಿಡ್ತೀನಿ ಕಣ್ರಿ ನಿಮ್ಮ ಹಾಲನ್ನ.
ಅಯ್ಯೋ ಜಾಸ್ತಿ ಆ
ನೀವು ರೆಡಿನಾ?
ಏ ಅಲ್ಲ ಬೇವಸಿ ನನ್ನ ಮಗನೇ, ಏನೋ ಹೋಗ್ಲಿ ಅಂತ ಸಲಿಗೆಯಿಂದ ಮಾತಾಡಿದ್ರೆ ಹಾಲು ಕುಡಿತೀನಿ ಅಂತಿಲ್ಲ. ಬಾ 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 ಬಾಲ. ಬೆಳಗ್ಗೆ ನೀನ್ ಹೆಂಡತಿ ಡೈವರ್ಸ್ ಪೇಪರ್ ಇಟ್ಕೊಂಡು ನಿಂತಿರ್ಬೇಕು, ಹಂಗ್ ಮಾಡ್ಬಿಡ್ತೀನಿ ಬಡ್ಡಿ ಮಗನೇ. ಹಾ
ಯಾಕ್ರಿ ತಪ್ಪು ತಿಳಿತೀರಾ?
ಆ
ಮಾತ್ ಮಾತಿಗೂ ನಾನ್ ಕೇಳಿದ್ದು ನಿಮ್ ರೇಟ್ ಅಲ್ಲ, ನಿಮ್ಮ ಕ್ಯಾನಿನ ಒಳಗಿರೋ ರೇಟನ್ನ.
ಆ ವಾ
ನೀವು ಮಾತ್ ಮಾತಿಗೂ ತಪ್ಪು ತಿಳ್ಕೊಂಡು ನನ್ನ ಮೇಲೆ ಕೂಗಾಡಿದ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಆ ವಾ ಕ್ಯಾನಲ್ಲಿರೋ ಹಾಲಿನ ರೇಟ್ ಕೇಳ್ದ? ನೀನ್ ಕೇಳೋದ್ ನೋಡಿ ಏನೋ ಕೇಳ್ತಿದ್ಯೇನೋ ಅಂತ ಅನ್ಕೊಂಡ್ಬಿಟ್ಟೆ. ಹಾಲಿನ ರೇಟ ಕೇಳಿದ್ದು. ಸರಿ ಗೋವಿ ಲೋ ತಿಪ್ಪೆ ತಿಪ್ಪೆ ಬಾಯ್ಲಿ ಪಕ್ಕಕ್ಕೆ ಜಾಸ್ತಿ ಬರ್ಬೇಡ, ಮಳೆ ಬತ್ತೈತೆ. ಮತ್ತೆ ಊರಿನ ಹೆಂಗಸ್ರಿಗೆಲ್ಲ ಮಾಡ್ತೀಯಂತಲ್ಲ, ನಂಗೂ ಒಂದ್ಸಲ ಮಾಡಬಾರ್ದಾ?
ಹಾ ಹಾ ಬಾಮ ಬಾ ಬಾಮ ಬಾಮ, ನೀ ಮಾಡಿಸ್ಕೊಳಕ್ಕೆ ರೆಡಿಯಾಗಿದ್ರೆ ನಾ ರೆಡಿಯಾಗಿ ಮಾಡ್ತೀನಿ.
ಆ ಹ್ಞೂ ಹ್ಮ್ ಲೇ ಬೇವ,
ಯಾವ ರೀತಿ ಮಾಡ್ಬೇಕು ಹೇಳು? ಹಿಂದೆ ಮಾಡ್ಬೇಕಾರೆ ಹಿಂದೆ ಮಾಡ್ತೀನಿ, ಮುಂದೆ ಮಾಡ್ಬೇಕಾರೆ ಮುಂದೆನೇ ಮಾಡ್ತೀನಿ.
ಕೈ ಕಿತ್ತು ಕೈ ಕೊಡ್ತೀನಿ. ಏನ ನೀನ್ ಹಿಂದೆ ಮುಂದೆ ಮಾಡೋದು ಬೇವಸಿ? ನಾನ್ ಹೇಳಿದ್ದು ಊರಿನ ಹೆಂಗಸ್ರಿಗೆಲ್ಲ ದುಡ್ಡು ಬರೋ ತರ ಮಾಡ್ತೀಯಂತಲ್ಲ, ಅದನ್ನ ನನಗೂ ಮಾಡ್ಕೊಡು ಅಂತ ಹೇಳಿದ್ದು.
ಬಾಮ ಬಾಮ, ದುಡ್ಡು ಬರುವಂಗ ನೋಡು ಬಾಮ, ನಿನ್ಗೂ ಇನ್ನೂ ವಯಸ್ಸು ಚಿಕ್ಕದು, ಮದುವೆಯಾಗಿ ಗಂಡನೂ ಕೂಡ ನಿಗ್ರಿ ನಿಗ್ರಿಲ್ಲ, ಇನ್ನು ಕುಂಟಿ ಕುಡಿ ಅಂತೂ ಅಲ್ವೇ ಇಲ್ಲ.
ಹೇಳ. ಹ್ಮ್ ಹ್ಮ್
ಇನ್ನು ನಿನ್ಗೆ ದುಡ್ಡು ಬರೋಂಗ ಹೆಂಗ್ ಮಾಡಕ್ ಸಾಧ್ಯ ಹೇಳು?
ಅಲ್ಲ ಕಲ, ಎಂತೆಂಥರೋ ಗೌರ್ಮೆಂಟ್ ದುಡ್ಡು ತಿಂತವ್ರಂತೆ, ನಾನ್ ತಿನ್ನೋದ್ರಲ್ಲಿ ಏನು? ನೀನ್ ಮನ್ಸ್ ಮಾಡಿದ್ರೆ ಆದ್ರೂ ಆಗ್ಬೋದೇನಪ್ಪ, ಯಾರಿಗ್ ಗೊತ್ತು?
ಸರಿ ಸರಿ ಬಾಮ, ನಿನ್ಗೆ ದುಡ್ಡು ಬರೋಂಗ ಮಾಡೇ ಮಾಡ್ತೀನಿ.
ಆ ಆ
ನಮ್ಮ ಡಾಕ್ಟರ್ ಹತ್ರ ಹೋಗಿ ಸುಳ್ಳು ಸರ್ಟಿಫಿಕೇಟ್ ರೆಡಿ ಮಾಡಿಸಿ ನಿನ್ಗೆ ದುಡ್ಡು ಬರೋಂಗ ಮಾಡೇ ಮಾಡ್ತೀನಿ.
ಆ ಆ
ಆದ್ರೆ ನೀನ್ ನನ್ಗೇನ್ ಕೊಡ್ತೀಯಾ?
ನಿನ್ಗ ಅಲ್ಲಿ ಯಾರಿಗೂ ಹಾಲ್ ಬೇಕಂತ ಹೋಗಿ ನಿಂದ ಹಾಲು ಕುಡ್ಸೋಗು. ಆ ನಿನಗೇನ್ ಬೇಕು ಅಂತನಾ?
ಬನ್ನಿ ಬನ್ನಿ.
ದುಡ್ಡು ಬೇಕಾ? ದುಡ್ಡು ಸರಿ, ದುಡ್ಡು ಗಿಡ್ಡು ಏನಾದ್ರೂ ಕೊಡ್ಬೇಕಾ?
ದುಡ್ಡೇನ್ ಕೊಡೋದೇನ್ ಬೇಡ ಚಿನ್ನ, ನನ್ಗೋಸ್ಕರ ಒಂದ್ ಡ್ಯಾನ್ಸ್ ಆಡ್ತೀಯ?
ಆ
ಇಬ್ರು ಸೇರಿ ಜಮಾಯಿಸ್ಬಿಡುವ.
ಜಮಾಯಿಸೋದ ನಿನಗೆ ಮಾಡ್ತೀನಿ ನೋಡು, ಉದುರಿಸ್ತೀನಿ ನಿನಗೆ.